ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ತನುವು ನಿನ್ನದು ಮನವು ನಿನ್ನದು ಭಾಗ 14. ಅವಳ ಮುಖ ರಕ್ತವರ್ಣಕ್ಕೆ ತಿರುಗಿತ್ತು. ಹೇಳು ದಿಯಾ, ಇದು ನಿನ್ನದೇ ಹ್ಯಾಂಡ್ರೈಟಿಂಗ್, ನೀನೇ ಬರೆದಿರೋದು ಅಲ್ವಾ? ಅವಳ ಮುಖವನ್ನು ಬೊಗಸೆಯಲ್ಲಿ ಹಿಡಿದು ಕಣ್ಣಲ್ಲಿ ಕಣ್ಣಿಟ್ಟು ನೋಡುತ್ತಾ ಕೇಳಿದ ಇಶಾನ್. ಅವಳ ಮುಖ ನಾಚಿಕೆಯಿಂದ ರಾಗರಂಜಿತವಾಗಿತ್ತು. ಕಣ್ಣುಗಳು ತಗ್ಗಿದ್ದವು. ಮುಚ್ಚಿದ ಕಣ್ಣುಗಳ ಮೇಲೆ ತನ್ನ ಪ್ರೀತಿಯ ಕಾಣಿಕೆಯನ್ನಿತ್ತ ಇಶಾನ್. ದಿಯಾ ತನ್ನ ಅಗತ್ಯದ ಬಟ್ಟೆಬರೆಗಳನ್ನು ಬ್ಯಾಗ್ಗೆ ತುಂಬಿಸಲಾರಂಭಿಸಿದ್ದಳು. ಇಶಾನ್ನ ಮನೆಯಿಂದ ತಂದೆಯೊಂದಿಗೆ ಹೊರಬಂದ ಬಳಿಕ ಅವರಾಗಿ ಎಂದೂ ಅವಳನ್ನು ಕರೆದಿರಲಿಲ್ಲ ಎಂದಮೇಲೆ ಅಲ್ಲಿಗೆ ಹೋಗುವ ಮನಸ್ಸಿಲ್ಲ ದಿಯಾಗೆ. ತಾನಿನ್ನು ಈ ಮನೆಯಲ್ಲಿ ಇರಬಾರದೆಂಬ ನಿರ್ಣಯಕ್ಕೆ ಬಂದಳು ದಿಯಾ. ಅಷ್ಟರಲ್ಲಿ ತಂದೆಯಿಂದ ಒಂದು ಕಾಲ್ ಬಂದಿತ್ತು. ಬೆಂಗಳೂರಿನಿಂದ ಅಣ್ಣ ಕಾಲ್ ಮಾಡಿದ್ದಾನೆ. ನಿನ್ನನ್ನು ಒಮ್ಮೆ ಮೀಟ್ ಮಾಡ್ಬೇಕು ಅಂತ ಇಶಾನ್ ಕಡೆ ಲಾಯರ್ ಹೇಳಿದಾರಂತೆ. ಲಾಯರ್ ಕರೆದಿದ್ದಾರೆ ಅಂದ್ರೆ ಅದು ಡೈವೋರ್ಸ್ ವಿಷಯ ಮಾತಾಡೋಕೆ ಇರ್ಬೇಕು. ನಮಗೂ ಕೂಡ ಅವರ ಸಂಬಂಧ ಮುಂದುವರಿಸುವ ಇಚ್ಛೆ ಇಲ್ಲವಲ್ಲ. ಎಷ್ಟು ಬೇಗ ಡೈವೋರ್ಸ್ ಸಿಗುತ್ತೋ ಅಷ್ಟು ಒಳ್ಳೆಯದು. ಅದಕ್ಕಾಗಿ ನಾನು ನಿನ್ನ ಹತ್ತಿರ ಮಾತಾಡದೆ ನಿನ್ನ ಕಳಿಸ್ತೀನಿ ಅಂತ ಒಪ್ಕೊಂಡಿದ್ದೀನಿ. ಆದಷ್ಟು ಬೇಗ ಡೈವೋರ್ಸ್ ಪ್ರಕ್ರಿಯೆ ಮುಗಿದುಬಿಟ್ರೆ ನಮಗೂ ಒಳ್ಳೇದು. ಈ ಸಲ ಹೋಗಿದ್ದಾಗ ಎಲ್ಲ ಕೆಲಸ ಮುಗಿಸಿನೇ ಕಳಿಸಿಕೊಡು ಅಂತ ಅಣ್ಣನ ಹತ್ರ ನಾನು ಮಾತಾಡಿದ್ದೀನಿ. ಇಶಾನ್ನಿಂದ ಡೈವೋರ್ಸ್ ಸಿಕ್ಕಿದ ತಕ್ಷಣ ಒಬ್ಬ ಒಳ್ಳೆಯ ವರನನ್ನ ಹುಡುಕಿ ನಿಂಗೆ ಮದುವೆ ಮಾಡಿಸ್ತೀನಿ. ನಾನು ನಿನ್ನ ಜೊತೆ ಬರ್ಬೇಕು ಅಂತ ಇದ್ದೆ, ಆದ್ರೆ ಏನ್ಮಾಡ್ಲಿ, ನಾಳೆ ನಮ್ಮ ಕನ್ವೆನ್ಷನ್ ಹಾಲಲ್ಲಿ ಪ್ರತಿಷ್ಠಿತ ಕುಟುಂಬದವರ ಒಂದು ಮದುವೆ ಇದೆ. ನಾನು ಇರ್ತೀನಿ ಅಂತ ಒಪ್ಕೊಂಡಿದ್ದೀನಿ. ಆದ್ದರಿಂದ ನಿನ್ನ ಜೊತೆ ಬೆಂಗಳೂರಿಗೆ ಬರೋಕೆ ನಂಗೆ ಸಾಧ್ಯ ಆಗ್ತಿಲ್ಲ ಕಂದ ಎಂದು ಹೇಳಿದಾಗ, ನೋ ಪ್ರಾಬ್ಲಮ್ ಪಪ್ಪ, ನಾನು ಒಬ್ಳೇ ದೊಡ್ಡಪ್ಪನ ಮನೆಗೆ ಹೋಗ್ತೀನಿ, ಅಲ್ಲಿಂದ ದೊಡ್ಡಪ್ಪನ ಜೊತೆ ಅವರ ಲಾಯರ್ ಆಫೀಸ್ಗೆ ಹೋಗ್ತೀನಿ ಎಂದು ಭಾರವಾದ ಮನಸ್ಸಿನಿಂದ ಉತ್ತರಿಸಿದ್ದಳು ದಿಯಾ. ಬಳಿಕ ದಿವಾಕರ್ ಅವರು, ನಾನು ನಿಮ್ಮಮ್ಮನ ಹತ್ತಿರ ಮಾತಾಡ್ಬೇಕು, ಅಮ್ಮಂಗೆ ಸೆಲ್ ಫೋನ್ ಕೊಡು ಎಂದು ಹೇಳಿದರು. ದಿವಾಕರ್ ಅವರು ಪತ್ನಿ ಶರಾವತಿಗೆ ಕಾಲ್ ಮಾಡಿ ವಿಷಯವನ್ನು ತಿಳಿಸಿದರು. ಪತಿಯಿಂದ ವಿಷಯ ತಿಳಿದ ಶರಾವತಿಯವರಿಗೆ ತುಂಬಾ ಬೇಸರವಾಗಿತ್ತು. ಬೆಂಗಳೂರಿಗೆ ಒಬ್ಬಳೇ ಹೊರಟು ನಿಂತ ಮಗಳ ಕೈ ಹಿಡಿದುಕೊಂಡು, ದಿಯಾ, ನೀನು ಇಶಾನ್ನಿಂದ ಡೈವೋರ್ಸ್ ತಗೋಬೇಕು ಅಂತ ನಿರ್ಧಾರ ಮಾಡ್ಕೊಂಡ್ಬಿಟ್ಯಾ? ನಂಗೇನೋ ಡೈವೋರ್ಸ್ ತಗೊಳ್ಳೋದು ಬೇಡ ಅಂತ ಅನ್ನಿಸ್ತಾ ಇದೆ ನೊಂದ ದನಿಯಲ್ಲಿ ಹೇಳಿದ್ದರು ಶರಾವತಿ. ಶರಾವತಿಗೇಕೋ ಮಗಳು ಡೈವೋರ್ಸ್ ತೆಗೆದುಕೊಳ್ಳುವುದು ಸುತರಾಂ ಇಷ್ಟವಿರಲಿಲ್ಲ. ಅಮ್ಮ, ಅದಕ್ಕೆ ನೀನ್ಯಾಕೆ ಬೇಜಾರು ಮಾಡ್ಕೋತೀಯ? ಡೈವೋರ್ಸ್ ಪೇಪರ್ಸ್ಗೆ ಸಹಿ ಹಾಕಿ ಅವರಿಗೆ ಕಳಿಸಿಕೊಟ್ಟಾಯ್ತು. ಅವರು ಕೂಡ ಆ ವಿಚಾರವಾಗಿ ಮುಂದುವರಿದಿರಬಹುದು. ನಂಗೆ ಡೈವರ್ಸ್ ಆದ ಮಾತ್ರಕ್ಕೆ ನಿನ್ನ ಮಗಳು ಅಳ್ತಾ ಮೂಲೆಯಲ್ಲಿ ಕೂಡೋಲ್ಲ. ನಂಗೂ ನನ್ನ ಜೀವನದ ಬಗ್ಗೆ ಅದ್ಭುತ ಕನಸುಗಳಿವೆ. ಬಹುಶಃ ನಾನು ನಿಮ್ಮಿಂದ ದೂರ ಹೋಗಿ ಬೆಂಗಳೂರಲ್ಲಿರೋದು ಆ ದೇವರಿಗೂ ಇಷ್ಟ ಆಗಿಲ್ಲ ಅನ್ಸುತ್ತೆ. ಅದಕ್ಕಾಗಿ ನನ್ನ ಜೀವನದಲ್ಲಿ ಈ ರೀತಿಯ ಘಟನೆಗಳೆಲ್ಲ ಸಂಭವಿಸಿದೆ ಎಂದು ಹೇಳಿದಾಗ ಆಕೆಯ ಕಣ್ಣಂಚಿನಲ್ಲಿ ಕಂಬನಿ ಇದ್ದರೂ ತುಟಿಯಂಚಿನಲ್ಲಿ ಮುಗುಳ್ನಗೆ ಸೂಸಿ ಆತ್ಮವಿಶ್ವಾಸ ತುಂಬಿಸಿ ಮಗಳನ್ನು ಕಳುಹಿಸಿಕೊಟ್ಟಿದ್ದರು.
ದಿನಕರ್ ಅವರು ಏರ್ಪೋರ್ಟ್ಗೆ ಬಂದು ತಮ್ಮನ ಮಗಳನ್ನು ರಿಸೀವ್ ಮಾಡಿಕೊಂಡಿದ್ದರು. ದುಃಖ, ನೋವು, ಕೋಪ ಏನೂ ಇಲ್ಲದ ದಿಯಾಳ ಮುಖ ಎಂದಿನಂತೆ ಹಸನ್ಮುಖವಾಗಿ ಮುಖದಲ್ಲಿ ಗೆಲುವನ್ನು ತುಂಬಿಕೊಂಡಿದ್ದಂತೆ ಕಾಣಿಸುತ್ತಿತ್ತು. ದಿನಕರ್ ಅವರಿಗೆ. ಹೇಗಿದ್ದೀಯಾ ಪುಟ್ಟ? ನೀನೊಬ್ಬಳೇ ಬಂದ್ಯಾ? ನಿನ್ನ ಜೊತೆ ನಿನ್ನ ಅಮ್ಮ ಬರ್ತಾಳೇನೋ ಅನ್ಕೊಂಡಿದ್ದೆ ಅವಳನ್ನು ವಿಚಾರಿಸಿಕೊಂಡಿದ್ದರು. ನಾನು ಚೆನ್ನಾಗಿದ್ದೀನಿ ದೊಡ್ಡಪ್ಪ, ನೀವು ಹೇಗಿದ್ದೀರಾ? ದಿಶಾ ಮನೆಗೆ ಬಂದಿದ್ದಾಳೆ. ಅಮ್ಮಂಗೆ ಬರೋಕೆ ಸಾಧ್ಯ ಆಗ್ಲಿಲ್ಲ. ದೊಡ್ಡಮ್ಮ ಎಲ್ಲಿದ್ದಾರೆ? ಹೇಗಿದ್ದಾರೆ? ಇಬ್ಬರೂ ಉಭಯ ಕುಶಲೋಪರಿ ವಿಚಾರಿಸುತ್ತಾ ಕಾರಿನ ಬಳಿಗೆ ಬಂದಿದ್ದರು. ನಿಮ್ಮ ದೊಡ್ಡಮ್ಮಂಗೆ ಯಾಕೋ ತುಂಬಾ ಬೇಜಾರು. ಅವಳೀಗ ಎಲ್ಲೂ ಹೊರಗೆ ಬರ್ತಾ ಇಲ್ಲ. ನೀನು ಇಲ್ಲಿಗೆ ಬರುವ ಅವಶ್ಯಕತೆ ಇರ್ಲಿಲ್ಲ. ನಾನು ಅವರ ಲಾಯರ್ ರಾಜೀವ್ಗೆ ಅದನ್ನೇ ಹೇಳಿದೆ. ಆದರೆ ಅವರು ಕೇಳ್ಲಿಲ್ಲ. ನಿನ್ನ ಹತ್ರ ಮಾತಾಡ್ಲೇಬೇಕು ಅಂತ ಹೇಳಿದ್ರು ವಿಷಯ ಸ್ಪಷ್ಟಪಡಿಸಿದರು ದಿನಕರ್. ಪರ್ವಾಗಿಲ್ಲ ದೊಡ್ಡಪ್ಪ, ನಂಗೂ ಒಂದು ಚೇಂಜ್ ಬೇಕಾಗಿತ್ತು. ಬೆಂಗಳೂರಿಗೆ ಬರುವ ಆಸೆಯಿತ್ತು. ಈ ಕಾರಣದಿಂದಾಗಿಯಾದರೂ ನೆರವೇರ್ತಾಯಿದೆಯಲ್ಲ. ದಿಯಾ ತನ್ನ ಮಾನಸಿಕ ತುಮುಲವನ್ನು ಅವರಿಗೆ ತೋರಿಸಲು ಇಚ್ಛೆ ಪಡದೆ ಸಮಚಿತ್ತ ಕಾಯ್ದುಕೊಳ್ಳುತ್ತಿದ್ದಳು. ಅದು ಅವಳ ನೈಜ ಸ್ವಭಾವ. ಮನೆ ತಲುಪಿದ ತಕ್ಷಣವೇ ಅವಳ ಸೆಲ್ ಫೋನ್ ಸದ್ದು ಮಾಡಿತು. ನೋಡಿದರೆ ಇಶಾನ್ ಅವಳಿಗೆ ಕಾಲ್ ಮಾಡುತ್ತಿದ್ದ. ಅವನ ಹೆಸರು ಕಾಣುತ್ತಲೇ ತನ್ನ ಸೆಲ್ ಫೋನನ್ನು ಮೃದುವಾಗಿ ಸವರಿದಳು. ಅದೇಕೋ ಗೊತ್ತಿಲ್ಲ, ಈಗ ಒಮ್ಮೆ ಅವನನ್ನು ನೋಡಬೇಕು, ಅವನ ಬಳಿ ಮಾತಾಡಬೇಕು ಎಂಬ ಉತ್ಕಟೇಚ್ಛೆ ಉಂಟಾಗಿತ್ತು ದಿಯಾಗೆ. ಅವನ ಕರೆ ಸ್ವೀಕರಿಸಿದಳು. Hello. Hello Diya, welcome to Bangalore. ನೀನು ಬರ್ತಾ ಇದ್ದೀಯಾ ಅಂತ ಗೊತ್ತಿದ್ರೆ ನಾನೇ ನಿನ್ನ ರಿಸೀವ್ ಮಾಡೋಕೆ ಏರ್ಪೋರ್ಟ್ಗೆ ಬರ್ತಾ ಇದ್ದೆ. ನನ್ನ ಕರೆಗೆ ಓಗೊಟ್ಟು ಇಲ್ಲಿ ತನಕ ಬಂದಿಯಲ್ಲ, thank you very much. I am grateful to you ಎಂದಾಗ ಅವಳಿಗೆ ಅರ್ಥವಾಗದ ಭಾವಗಳ ಸಂಘರ್ಷ. ಏನೆಂದು ಉತ್ತರಿಸಬೇಕೆಂದೇ ಗೊತ್ತಾಗಲಿಲ್ಲ ದಿಯಾಗೆ. ತಾನು ಬರುವ ಸುದ್ದಿ ಅವನಿಗೆ ತಿಳಿಸಿದವರಾರು? ಅವಳೆದೆಯಲ್ಲಿ ಭಾವನೆಗಳ ಮಹಾಪೂರ. ಹೃದಯದ ಕರೆಗೆ ತಾನೆಲ್ಲಿ ಕೊಚ್ಚಿ ಹೋಗುವೆನೇನೋ ಎಂಬ ಭಯ ಅವಳನ್ನು ಕಾಡಿತು. ಅವರಿಗೂ ಡೈವೋರ್ಸ್ ಬೇಕು, ಅದಕ್ಕಾಗಿ ತನ್ನನ್ನು ಒಂಟಿಯಾಗಿ ಕರೆದಿದ್ದಾರೆ. ಡೈವೋರ್ಸ್ ಆದ ಬಳಿಕ ತಾವಿಬ್ಬರೂ ಬೇರೆ ಬೇರೆ ಆಗಬಹುದು. ಆದರೆ ತಮ್ಮ ಮನಗಳನ್ನು ಬೇರ್ಪಡಿಸಲು, ನೆನಪುಗಳನ್ನು ಕೊಲ್ಲಲು ಆ ಡೈವೋರ್ಸ್ ನಿಂದ ಸಾಧ್ಯವಿದೆಯೇ? ಇಲ್ಲ ಎಂದು ಹೇಳುತ್ತಿತ್ತು ಅವಳ ಮನಸ್ಸು. ಅಂದು ರಾತ್ರಿ ಮಲಗಿದರೂ ದಿಯಾಗೆ ಸರಿಯಾಗಿ ನಿದ್ದೆ ಮಾಡಲಾಗಲಿಲ್ಲ. ಮರುದಿನ ಲಾಯರ್ ಆಫೀಸ್ಗೆ ದಿನಕರ್ ಮತ್ತು ದಿಯಾ ಹೋದಾಗ ಅವರ ಹೊರತಾಗಿ ಬೇರಾರೂ ಇರಲಿಲ್ಲ. ದಿನಕರ್ ಅವರು ಈ ಮೊದಲು ಹೋಗಿದ್ದಾಗ ಅಲ್ಲಿ 15ಕ್ಕಿಂತಲೂ ಹೆಚ್ಚು ಜನ ರಾಜೀವ್ ಅವರ ಅಸಿಸ್ಟೆಂಟ್ ಗಳು ಕೆಲಸ ಮಾಡುತ್ತಿದ್ದರು. ಇಂದೇಕೋ ಅವರಾರೂ ಬಂದಿರಲಿಲ್ಲ. ಸದಾ ಗಿಜಿಗುಡುತ್ತಿದ್ದ ಆಫೀಸ್ ನೀರವತೆಯನ್ನು ಹೊದ್ದು ಮಲಗಿದಂತಿತ್ತು. ದಿನಕರ್ ಅವರಿಗೆ ತುಂಬಾ ಅಚ್ಚರಿ ಎನಿಸಿತು. ಅಷ್ಟರಲ್ಲಿ ರಾಜೀವ್ ಅವರು ಇವರನ್ನು ಆದರದಿಂದ ಸ್ವಾಗತಿಸಿದರು. ದಿಯಾಳನ್ನು ಕಾಣುತ್ತಲೇ what A surprise! ನಂಗೆ ದಿಯಾ ಬರೋದು ಡೌಟಿತ್ತು. ಆದ್ರೆ ಇಶಾನ್ ದಿಯಾ ಖಂಡಿತ ಬಂದೇ ಬರ್ತಾಳೆ ಅಂತ ಹೇಳಿದ್ದ. ಅಂದ್ರೆ ದಿಯಾನ ಅಷ್ಟು ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದಾನೆ ಅಂತ ಆಯ್ತು ನಗುತ್ತಾ ಹೇಳಿದರು. ಅಷ್ಟರಲ್ಲಿ ಮನೋಹರ್ ಅವರು ಅವರಿಗೆ ಕಾಲ್ ಮಾಡಿದ್ದರು. ನಾವು ಬಂದಿದೀವಿ, ಒಳಗೆ ಬರೋಕೆ ಅಪ್ಪಣೆ ಇದೆಯಾ? ಹಾ ಬನ್ನಿ ಬನ್ನಿ, ಅವರು ಬಂದಿದಾರೆ ಎಂದು ಲಾಯರ್ ಅವರು ಉತ್ತರಿಸಿದಾಗ ಮನೋಹರ್ ಮತ್ತು ಇಶಾನ್ ಕೂಡ ಒಳಗೆ ಬಂದಿದ್ದರು. ಲಾಯರ್ ಆಫೀಸ್ನ ಒಳಗೆ ಬರುತ್ತಲೇ ಇಶಾನ್ ದಿಯಾಳನ್ನು ನೋಡಿದ. ಅವಳ ಮುಖದಲ್ಲಿ ಎಂದಿನ ಶಾಂತತೆಯೇ.
ದಿಯಾ ತನ್ನ ಮುಖಕ್ಕೆ ಯಾವುದೇ ಅಲಂಕಾರ ಸಾಧನಗಳನ್ನು ಬಳಸಿಕೊಂಡಿರಲಿಲ್ಲ. ತುಟಿಗಳ ನಡುವೆ ನಸುನಗು ಅರಳಿತು. ಇಶಾನ್ ನನ್ನು ಕಾಣುತ್ತಲೇ ಅವಳ ಕಣ್ಣುಗಳು ಮಿಂಚಿದವು. ಅವಳ ಕಣ್ಣಲ್ಲಿದ್ದ ಮಿಂಚಿಗೆ ಅವನು ಕರಗಿಹೋದ. ಮನೋಹರ್ ಮತ್ತು ಇಶಾನ್ ಅವರತ್ತ ಆತ್ಮೀಯ ನೋಟ ಬೀರಿ ಮಾತಾಡಿಸಿ ಅವರೆದುರಿಗೆ ಕೂತರು. ಅವಳ ಹೃದಯದಲ್ಲಿ ನೋವಿನ ಎಳೆ. ಅವರ ಲಾಯರ್ ರಾಜೀವ್ ಅವರು ಮನೋಹರ್ ಮತ್ತು ಮಾಧವ್ ಅವರ ಬಿಸಿನೆಸ್ ವಿಚಾರಗಳೆಲ್ಲವನ್ನೂ ಇವರಿಗೆ ವಿವರಿಸಿ ಹೇಳಿದರು. ಬಳಿಕ ಅವರಿಬ್ಬರ ನಡುವೆ ವೈಮನಸ್ಸು ಏರ್ಪಟ್ಟಿದ್ದು, ವಿದೇಶದಿಂದ ಇಂಡಿಯಾಕ್ಕೆ ಬಂದು ತಂದೆಯ ಬಿಸಿನೆಸ್ನಲ್ಲಿ ಇಶಾನ್ ಕೈಜೋಡಿಸಿದ್ದು. ಬಳಿಕ ನಡೆದ ಅವಾಂತರಗಳು. ಈಗ ಇಶಾನ್ ಮತ್ತು ಅವನ ತಂದೆ ಕೋರ್ಟ್ ಮೆಟ್ಟಿಲೇರಿರುವ ವಿಚಾರವನ್ನು ಎಲ್ಲವನ್ನೂ ವಿವರಿಸಿ ಹೇಳಿದರು. ದೊಡ್ಡಪ್ಪ ಮಗಳಿಬ್ಬರೂ ತಾಳ್ಮೆಯಿಂದ ವಿಚಲಿತರಾಗದೆ ಎಲ್ಲವನ್ನೂ ಕೇಳಿಸಿಕೊಂಡರು. ಕೊನೆಯಲ್ಲಿ ದಿನಕರ್ ಅವರು, ನಮ್ಮ ಹುಡುಗಿ ಡೈವೋರ್ಸ್ ಪೇಪರ್ಸ್ ಗೆ ಸಹಿ ಹಾಕಿ ಕಳುಹಿಸಿದ್ದಾಳೆ. ನಡೆದಿದ್ದು ನಡೆದು ಹೋಗಿದೆ. ನಾವು ಯಾರನ್ನೂ ಅಪರಾಧಿ ಸ್ಥಾನದಲ್ಲಿ ನಿಲ್ಲಿಸೋಕೆ ಇಷ್ಟಪಡಲ್ಲ. ನಮಗೆ ಯಾರ ಸಹಾಯ ಸಹಕಾರ ಸಹಾನುಭೂತಿಯ ಅವಶ್ಯಕತೆಯೂ ಇಲ್ಲ. ನಮ್ಮ ಮಗಳಿಗೆ ಇನ್ನೊಂದು ಉತ್ತಮ ಬದುಕನ್ನ ಕಟ್ಟಿಕೊಡಬಲ್ಲೆವು. ನನ್ನ ತಮ್ಮನಿಗೂ ಈ ಸಂಬಂಧ ಮುಂದುವರಿಸಿಕೊಂಡು ಹೋಗೋಕೆ ಇಷ್ಟ ಇಲ್ಲ. ಆದಷ್ಟು ಬೇಗ ನನ್ನ ಮಗಳಿಗೆ ಇದರಿಂದ ಬಿಡುಗಡೆ ಬೇಕು ಅಂತ ನನ್ಹತ್ರ ಹೇಳಿದ್ದಾನೆ. ಇಶಾನ್ ಆ ಹುಡುಗಿಯನ್ನು ಬೇಕಾದ್ರೂ ಮದುವೆ ಆಗ್ಲಿ ಅಥವಾ ಇನ್ನಾರನ್ನು ಆದ್ರೂ ಮದುವೆ ಆಗ್ಲಿ ಅದಕ್ಕೂ ನಮಗೂ ಸಂಬಂಧವಿಲ್ಲ. ಎಂದು ದಿನಕರ್ ಅವರು ಹೇಳುವಾಗ ನೋವು ಮತ್ತು ಅಸಮಾಧಾನ ಎರಡೂ ಇತ್ತು ಅವರ ಮಾತಿನಲ್ಲಿ. ಇಲ್ಲಿ ನಿಮ್ಮ ಹುಡುಗಿ ಡೈವೋರ್ಸ್ ಪೇಪರ್ಗೆ ಸಹಿ ಹಾಕಿದಾಳೆ. ಆದ್ರೆ ಇಶಾನ್ ಇನ್ನೂ ಸಹಿ ಹಾಕಿಲ್ಲ. ಇಬ್ಬರೂ ಸಹಿ ಹಾಕಿದ್ರೆ, ಇಬ್ಬರಿಗೂ ಒಪ್ಪಿಗೆ ಇದ್ರೆ ಮ್ಯೂಚುವಲ್ ಕನ್ಸೆಂಟ್ ಮೇಲೆ ಬೇಗ ಡೈವೋರ್ಸ್ ಸಿಗುತ್ತೆ. ಈಗ ನಿನ್ನ ಅಭಿಪ್ರಾಯ ಏನು? ಪೇಪರ್ಸ್ ನಿನ್ನ ಮುಂದೆ ಇದೆ. ಹರಿದು ಹಾಕಿ ಡೈವೋರ್ಸ್ ಬೇಡ ಅಂತ ನಿರಾಕರಿಸ್ಬಹುದು ಅಥವಾ ನಂಗೆ ಒಪ್ಪಿಗೆ ಇದೆ ಅಂತ ಹೇಳ್ಬಹುದು. ಲಾಯರ್ ಹೇಳುತ್ತಿದ್ದಂತೆಯೇ ಡೈವೋರ್ಸ್ಗೆ ನಂಗೆ ಒಪ್ಪಿಗೆ ಇದೆ. ಹೇಳಿದಳು ದಿಯಾ. ನಾನು ಡೈವೋರ್ಸ್ ಪೇಪರ್ಗೆ ಸಹಿ ಹಾಕಿಲ್ಲ. ನಮ್ಮಿಬ್ಬರ ಮದುವೆ ಆಗಿದೆ. ಯಾವುದೇ ಕಾರಣಕ್ಕೂ ನಾನು ದಿಯಾಗೆ ಡೈವೋರ್ಸ್ ಕೊಡಲ್ಲ. ಅದಕ್ಕೆ ನನ್ನ ಒಪ್ಪಿಗೆ ಇಲ್ಲ. ಇಶಾನ್ ಕಡಾಖಂಡಿತವಾಗಿ ಹೇಳಿದ. ಇಂದು ಅದನ್ನು ಇತ್ಯರ್ಥ ಮಾಡುವ ಉದ್ದೇಶದಿಂದಲೇ ಅವರೆಲ್ಲ ಇಲ್ಲಿ ಸೇರಿದ್ದರು. ಅವರಿಗೆಲ್ಲ ಅವನ ಮಾತು ಕೇಳಿ ತುಂಬಾ ಆಶ್ಚರ್ಯವಾಗಿತ್ತು. ಅಲ್ಲಿದ್ದವರೆಲ್ಲ ಅವನನ್ನೇ ನೋಡುತ್ತಿದ್ದರು. ಹಾಗಾದ್ರೆ ಒಂದು ಕೆಲಸ ಮಾಡೋಣ. ನಾವು ಅವರಿಬ್ಬರನ್ನೇ ಇಲ್ಲಿ ಬಿಟ್ಟು ಎಲ್ಲರೂ ಹೊರಗೆ ಹೋಗೋಣ. ಅವರು ಮಾತುಕತೆ ಮಾಡಿ ಒಂದು ನಿರ್ಧಾರಕ್ಕೆ ಬರಲಿ. ಲಾಯರ್ ರಾಜೀವ್ ಹೇಳಿದರು. ಅವರು ಅಷ್ಟು ಹೇಳುತ್ತಲೇ ಒಬ್ಬೊಬ್ಬರಾಗಿ ಆ ರೂಮ್ನಿಂದ ಹೊರಗೆ ಬಂದರು. ಹಿರಿಯರೆಲ್ಲ ಆ ರೂಮ್ನಿಂದ ಹೊರ ಹೋಗುತ್ತಿದ್ದಂತೆಯೇ ಇಶಾನ್ ಬಂದು ದಿಯಾಳ ಪಕ್ಕ ಕೂತು ಅವಳ ಕೈಯನ್ನು ತನ್ನ ಕೈಯೊಳಗೆ ತೆಗೆದುಕೊಂಡ. ದಿಯಾ, ನಂಗಂತೂ ನಿನ್ನ ಬಿಟ್ಟು ಬದುಕೋಕೆ ಆಗೋಲ್ಲ ಅಂತ ಅನ್ನಿಸಿದೆ. I love you, I want you, I adore you. ಎಂದು ಹೇಳುತ್ತಾ ಅವಳ ಕೈಗಳನ್ನು ತುಟಿಗೊತ್ತಿಕೊಂಡ. ಅವನ ಕೈಯಲ್ಲಿದ್ದ ತನ್ನ ಕೈಯನ್ನು ಬಿಡಿಸಿಕೊಳ್ಳುವ ಪ್ರಯತ್ನ ಮಾಡಲಿಲ್ಲ ದಿಯಾ.
ಇಶಾನ್ ಮುಂದುವರಿದು ಹೇಳಿದ. I think ನಿಂಗೂ ಹಾಗೆ ಅನ್ಸುತ್ತೆ. ಅಂದು ನೀನು ನನ್ನ ಬಿಟ್ಟು ಹೋಗೋ ಮೊದ್ಲು ನಿನ್ನ ಒಂದು ಪ್ರಶ್ನೆ ಕೇಳಿದ್ದೆ. ಅದಕ್ಕೆ ನಿನ್ನಿಂದ ಯಾವ ಉತ್ತರವೂ ಬಂದಿಲ್ಲ ಅಂದಾಗ ನೀನು ನಿನ್ನ ಕರ್ತವ್ಯ ಮಾಡೋಕೆ ಮಾತ್ರ ಬಂದಿದ್ದೆ, ನನ್ನಿಂದ ದೂರ ಇರೋಕೆ ಬಯಸ್ತಾ ಇದ್ದೀಯಾ, ಅದೇ ಕಾರಣಕ್ಕೆ ನಂಗೆ ಡೈವೋರ್ಸ್ ನೋಟಿಸ್ ಕಳಿಸಿದ್ದೀಯಾ ಅಂತ ಅಂದ್ಕೊಂಡಿದ್ದೆ. ಆದ್ರೆ ಈಗ 2 ದಿನಗಳ ಕೆಳಗೆ ನನ್ನ ವಾರ್ಡ್ರೋಬ್ ಡ್ರಾಯರ್ ಒಳಗೆ ಒಂದು ಲೆಟರ್ ಸಿಕ್ತು. ಆ ಲೆಟರ್ ನೋಡಿದ್ಮೇಲೆ ನನ್ನ ನಿರ್ಧಾರ ಬದಲಾಯಿತು. ಇದು ಬಹುಶಃ ನಿನ್ನದೇ ಲೆಟರ್ ಅಂತ ನಂಗೆ ಅನ್ನಿಸ್ತಾ ಇದೆ. ಅಂದು ನೀನು ಬಾಯಲ್ಲಿ ಹೇಳೋಕಾಗದೇ ಇರೋದನ್ನ ನೀನು ಈ ಲೆಟರ್ ಮೂಲಕ ನಂಗೆ ತಿಳಿಸೋಕೆ ಪ್ರಯತ್ನಪಟ್ಟಿದ್ದೆ. ಆದರೆ ಆ ಲೆಟರ್ ನಂಗೆ ಸಿಗೋಕೆ ಇಷ್ಟು ದಿನ ಬೇಕಾಯ್ತು. ನೋಡು, ಇದು ನಿನ್ನದೇ ಹ್ಯಾಂಡ್ರೈಟಿಂಗ್ ಅಲ್ವಾ ಎಂದು ಕೇಳುತ್ತಾ ಒಂದು ಪೇಪರ್ ತೆಗೆದು ತೋರಿಸಿದ ಇಶಾನ್. ಹೌದು, ಅದು ಅವಳು ಬರೆದ ಕಾಗದವಾಗಿತ್ತು. ಅದು ನೀನು ಪಿಲ್ಲೋ ಕೆಳಗೆ ಇಟ್ಟು ಹೋಗಿದ್ದ ಲೆಟರ್. ಅದನ್ನ ನಮ್ಮಮ್ಮ ಬೆಡ್ ಕ್ಲೀನ್ ಮಾಡುವ ಸಂದರ್ಭದಲ್ಲಿ ಡ್ರಾಯರ್ ಒಳಗೆ ಹಾಕಿದ್ರಂತೆ. ಅದರೊಳಗೆ ಏನಿದೆ ಅಂತ ಅವರು ತೆಗೆದು ನೋಡಿರ್ಲಿಲ್ಲ. ಮೊನ್ನೆ ನಂಗೆ ಏನೋ ಹುಡುಕೋ ಸಂದರ್ಭದಲ್ಲಿ ಈ ಲೆಟರ್ ಸಿಕ್ತು. ಈ ಲೆಟರ್ ಓದಿದ್ಮೇಲೆ ನಿಂಗೆ ಡೈವೋರ್ಸ್ ಕೊಡ್ಬಾರ್ದು ಅಂತ ನಾನು ಡಿಸೈಡ್ ಮಾಡಿದೀನಿ. ಎಂದು ಹೇಳುತ್ತಾ ಆ ಲೆಟರನ್ನು ಅವಳ ಕಡೆಗೆ ನೀಡಿದ. ಅಂದು ದಿಯಾ ಅವನ ಮನೆಯಿಂದ ಹೋಗಬೇಕಾದರೆ ತನುವು ನಿನ್ನದು ಮನವು ನಿನ್ನದು ಎಂದು ಬರೆದಿಟ್ಟು ಹೋಗಿದ್ದಳು. ಆ ಲೆಟರ್ ನೋಡಿ ಕೂಡ ಇಶಾನ್ ತನಗೆ ಪ್ರತಿಕ್ರಿಯಿಸಲಿಲ್ಲ ಎಂಬುದು ಅವಳ ಭಾವನೆ. ಆದರೆ ಅವನಿಗೆ ಆ ಲೆಟರ್ ಸಿಕ್ಕಿರಲಿಲ್ಲ. ಆ ದಿನ ತನ್ನ ಪ್ರಶ್ನೆಗೆ ದಿಯಾ ಉತ್ತರವೇ ಹೇಳಲಿಲ್ಲ ಎಂದು ಅಂದುಕೊಂಡಿದ್ದ ಇಶಾನ್. ಈಗ ಇಶಾನ್ ಆ ಲೆಟರಲ್ಲಿರುವುದನ್ನು ಓದಿ ಹೇಳಿದಾಗ ದಿಯಾಳ ಮುಖ ರಕ್ತವರ್ಣಕ್ಕೆ ತಿರುಗಿತು. ಈಗ ಇಶಾನ್ ಕಡೆಯ ಲಾಯರ್ ಸಾಕ್ಷಿ ಸಮೇತ ಇಶಾನ್ಗೂ ಮಾನಸಿಗೂ ಯಾವುದೇ ಸಂಬಂಧ ಇಲ್ಲ ಎಂಬುದನ್ನು ಸ್ಪಷ್ಟಪಡಿಸಿದ್ದರು. ಆದರೆ ಅದರ ಮೊದಲೇ ಅವಳು ಇಶಾನ್ನನ್ನು ಒಪ್ಪಿಕೊಂಡಿದ್ದಳು ಎಂಬುದಕ್ಕೆ ಆ ಲೆಟರ್ ಸಾಕ್ಷಿಯಾಗಿತ್ತು. ಅದನ್ನು ನೋಡಿದ ಬಳಿಕ ಇಶಾನ್ ಯಾವುದೇ ಕಾರಣಕ್ಕೂ ದಿಯಾಗೆ ಡೈವೋರ್ಸ್ ಕೊಡಬಾರದು ಎಂದುಕೊಂಡಿದ್ದ. ಹೇಳು ದಿಯಾ, ಇದು ನಿನ್ನದೇ ಹ್ಯಾಂಡ್ರೈಟಿಂಗ್ ಅಲ್ವಾ? ನೀನೇ ಬರೆದಿರುವ ಲೆಟರ್ ಅಲ್ವಾ? ಅವಳ ಮುಖವನ್ನು ಬೊಗಸೆಯಲ್ಲಿ ಹಿಡಿದು ಕಣ್ಣಲ್ಲಿ ಕಣ್ಣಿಟ್ಟು ನೋಡುತ್ತಾ ಕೇಳಿದ ಇಶಾನ್. ಅವಳ ಮುಖ ನಾಚಿಕೆಯಿಂದ ರಾಗರಂಜಿತವಾಗಿತ್ತು. ಕಣ್ಣುಗಳು ತಗ್ಗಿದವು. ಕಣ್ಣರೆಪ್ಪೆ ಕೆನ್ನೆಯ ಮೇಲೆ ಮಲಗಿತು. ತನ್ನ ಬೊಗಸೆಯಲ್ಲಿರುವ ಅವಳ ಮುಖದ ಆಕರ್ಷಣೆಗೆ ಅವನು ಮನಸೋತ. ನಿಧಾನವಾಗಿ ಅವಳ ಮುಚ್ಚಿದ ಕಣ್ಣುಗಳ ಮೇಲೆ ತನ್ನ ಪ್ರೀತಿಯ ಕಾಣಿಕೆಯನ್ನಿತ್ತ ಇಶಾನ್. ಬಳಿಕ ಇಶಾನ್ ಅವಳನ್ನು ಬಿಗಿದಪ್ಪಿಕೊಂಡು ತನ್ನೆದೆಗೆ ಒರಗಿಸಿಕೊಂಡ. ಅವಳ ದೇಹ ಮೃದುವಾಗಿ ಕಂಪಿಸುತ್ತಿತ್ತು. ನಂಗೆ ಗೊತ್ತು ದಿಯಾ, ನೀನು ನನ್ನ ತುಂಬಾ ಪ್ರೀತಿಸ್ತಾ ಇದ್ದೀಯಾ ಅಂತ. ಆದ್ರೆ ಯಾವ ಕಾರಣಕ್ಕೆ ನೀನು ಅದನ್ನ ಪ್ರಕಟಪಡಿಸುತ್ತಿರಲಿಲ್ಲ ಅಂತ ನಂಗೆ ಗೊತ್ತಿಲ್ಲ. ಒಂದು ವೇಳೆ ಈಗ್ಲೂ ನೀನು ನನ್ನ ಇಷ್ಟಪಡುತ್ತಿಲ್ಲ, ಡೈವೋರ್ಸ್ ಬೇಕು ಅಂತ ಕೇಳಿದ್ರೆ ಇಶಾನ್ ನ ಮಾತು ಪೂರ್ತಿ ಮಾಡಲು ಬಿಡಲಿಲ್ಲ ದಿಯಾ. ತನ್ನ ಬಲಗೈಯಿಂದ ಅವನ ಬಾಯಿಯನ್ನು ಮುಚ್ಚಿದಳು. ಈಗ ಇಶಾನ್ ಗೆ ಬೇಕಾದ ಉತ್ತರ ಸಿಕ್ಕಿತ್ತು. ಮುಚ್ಚಿದ ಅವಳ ಆ ಕೈಗಳನ್ನು ಹಾಗೆ ಚುಂಬಿಸಿದ ಇಶಾನ್. ಅವನ ಒರಟು ತುಟಿಗಳು, ಮೀಸೆ ಅವಳ ಮೃದುವಾದ ಕೈಗೆ ಚುಚ್ಚುತ್ತಿತ್ತು. ಆ ನೋವಿನಲ್ಲೂ ಏನೋ ಹಿತವಾಗಿದೆ ಎನಿಸಿತು ದಿಯಾಗೆ. ದಿಯಾ ತನಗರಿವಿಲ್ಲದೆ ಇಶಾನ್ ನನ್ನು ಪ್ರೀತಿಸತೊಡಗಿದ್ದಳು. ತನ್ನಿಂದ ಯಾವ ಹೆಣ್ಣಿಗೂ ಮೋಸವಾಗಬಾರದು ಎಂಬುದಷ್ಟೇ ಅವಳ ಉದ್ದೇಶವಾಗಿತ್ತು. ಮಾತ್ರವಲ್ಲ ತನ್ನ ಮನದ ಭಾವನೆಯನ್ನು ಇಶಾನ್ ಗೆ ತಿಳಿಸಿದ ಬಳಿಕವೂ ಅವನು ತನಗೆ ಸ್ಪಂದಿಸಲಿಲ್ಲ ಎಂಬುದು ಅವಳ ಭಾವನೆಯಾಗಿತ್ತು. ಆದರೆ ಈಗ ಇಶಾನ್ ಅದಕ್ಕೆ ಕಾರಣ ತಿಳಿಸಿದ ಬಳಿಕ ಅವಳಿಗೆ ಸ್ಪಷ್ಟತೆ ಸಿಕ್ಕಿತ್ತು. ತನ್ನ ನಿರ್ಧಾರವನ್ನು ಬದಲಾಯಿಸಿಕೊಂಡಳು ದಿಯಾ.
ವೀಕ್ಷಕರೇ, ನನ್ನ ಕತೆ ನಿಮಗೆ ಇಷ್ಟವಾಗಿದ್ದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಲೈಕ್ ಮಾಡಿ. Thank you for watching.